ಜ್ಯೂಸ್ ಕುಡಿದ್ರೆ ದಪ್ಪ ಆಗ್ತೀರಾ, ಹಣ್ಣು ತಿಂದ್ರೆ ತೆಳ್ಳಗಾಗ್ತೀರಾ. ಹೌದು, ನೀವು ಕೇಳಿದ್ದು ನಿಜ. ಹೊಸ ಸಂಶೋಧನೆ ಒಂದು ಭಯಾನಕ ಸತ್ಯ ಬಿಚ್ಚಿಟ್ಟಿದೆ. ದಿನಕ್ಕೊಂದು ಗ್ಲಾಸ್ ಹಂಡ್ರೆಡ್ ಪರ್ಸೆಂಟ್ ಹಣ್ಣಿನ ಜ್ಯೂಸ್ ಕುಡಿದ್ರೆ ಮೂರೇ ವರ್ಷದಲ್ಲಿ ಅರ್ಧ ಪೌಂಡ್ ತೂಕ ಹೆಚ್ಚಾಗುತ್ತಂತೆ. ಅದೇ ದಿನಕ್ಕೊಂದು ಹಣ್ಣು ತಿಂದ್ರೆ ಮೂರು ವರ್ಷದಲ್ಲಿ ಒಂದು ಪೌಂಡ್ ತೂಕ ಕಡಿಮೆ ಆಗುತ್ತಂತೆ. ಎಷ್ಟೊಂದು ವ್ಯತ್ಯಾಸ ನೋಡಿ. ಅಂದ್ರೆ ಜ್ಯೂಸ್ ಕುಡಿಯೋದು ತೂಕ ಹೆಚ್ಚಳಕ್ಕೆ ನೇರ ಕಾರಣ. ಯಾಕಪ್ಪ ಹೀಗಾಗತ್ತೆ ಅಂದ್ರೆ ನಮ್ಮ ದೇಹಕ್ಕೆ ಅತ್ಯಗತ್ಯವಾಗಿ ಬೇಕಾಗಿರೋದು ಫೈಬರ್ ಅಥವಾ ನಾರಿನಂಶ. ಸಂಪೂರ್ಣ ಹಣ್ಣುಗಳಲ್ಲಿ ಈ ಫೈಬರ್ ದಂಡಿಯಾಗಿರುತ್ತೆ. ಇದು ನಮ್ಮ ಜೀರ್ಣಕ್ರಿಯೆ ಸಲೀಸಾಗಿ ನಡೆಯೋಕೆ ಸಹಾಯ ಮಾಡುತ್ತೆ. ರಕ್ತದಲ್ಲಿ ಸಕ್ಕರೆ ಮಟ್ಟ ಹಠಾತ್ತನೆ ಹೆಚ್ಚಾಗೋದನ್ನ ಕಂಟ್ರೋಲ್ ಮಾಡುತ್ತೆ. ಅಷ್ಟೇ ಅಲ್ಲ, ಹೊಟ್ಟೆ ತುಂಬಿದ ಭಾವನೆ ಕೊಡುತ್ತೆ. ಇದರಿಂದ ಕಡಿಮೆ ತಿಂತೇವೆ. ಆದ್ರೆ ನಾವು ಯಾವಾಗ ಹಣ್ಣನ್ನ ಜ್ಯೂಸ್ ಮಾಡ್ತೀವೋ ಆಗ ಅದರಲ್ಲಿದ್ದ ಹೆಚ್ಚಿನ ಫೈಬರ್ ಅಂಶ ಮಾಯವಾಗಿ ಬಿಡುತ್ತೆ. ಫೈಬರ್ ಇಲ್ಲ ಅಂದಮೇಲೆ ಅದು ಬರೀ ಸಕ್ಕರೆ ನೀರು ಕುಡಿದಂತೆಯೇ. ಹಾಗಾಗಿ ಆದಷ್ಟು ಜ್ಯೂಸ್ ಬಿಟ್ಟು ಇಡೀ ಹಣ್ಣುಗಳನ್ನೇ ನಿಮ್ಮ ಆಹಾರದಲ್ಲಿ ಸೇರಿಸ್ಕೊಳ್ಳಿ. ಹಣ್ಣುಗಳನ್ನ ಸಲಾಡ್ ರೂಪದಲ್ಲಿ ಬ್ರೇಕ್ಫಾಸ್ಟ್ ಜೊತೆ ತಿನ್ನೋದು ಬೆಸ್ಟ್. ಇನ್ಮುಂದೆ ಜ್ಯೂಸ್ ಕುಡಿಯೋ ಮೊದಲು ಯೋಚನೆ ಮಾಡಿ ಹಣ್ಣು ತಿಂದು ಆರೋಗ್ಯವಾಗಿರಿ. ನಿಮ್ಮ ಡಯೆಟ್ನಲ್ಲಿ ಹಣ್ಣುಗಳಿಗೆ ಜಾಗ ಕೊಡಿ, ಜ್ಯೂಸ್ಗಳಿಗೆ ರಜೆ ಕೊಡಿ.